ಭಾರಿ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ನಿನ್ನೆ ರಾತ್ರಿ ಸುರಿದಂತ ಭಾರಿ ಮಳೆಗೆ ನೂರಾರು ಎಕರೆ ಬೆಳೆ ಜಲಾವೃತಗೊಂಡಿದ್ದು ರೈತರು ಕಂಗಾಲಾಗಿದ್ದಾರೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ಹಳ್ಳಿಯ ರಾಯರ ಕೆರೆ ಪ್ರದೇಶದಲ್ಲಿ ಬಾಳೆ, ಕಬ್ಬು, ಮೆಕ್ಕೆಜೋಳ ಸೇರಿದಂತೆ ಹಲವು ಬೆಳೆಗಳು ನೀರು ಪಾಲಾಗಿವೆ. ಮಳೆ ಬಂದಾಗ್ಲೆಲ್ಲ ರೈತರು ಇದೇ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದು, ನಮ್ಮ ಸಮಸ್ಯೆ ಯಾರಿಗೆ ಹೇಳೋಣ ಅಂತ ರೈತರು ಗೋಳಿಡ್ತಿದ್ದಾರೆ.
ಕೆರೆ ತುಂಬ ಜನ್ಮತ್ನಳ್ಳಿ ನೀರು ಇದೇ ಥರನ ವರ್ಷ ಹಂಗ ನೀರು ತುಂಬಿ ಎಲ್ಲ ಬೆಳೆ ಲಾಸ್ ಆಗಿದೆ. ತೊಗರಿ, ಮೆಕ್ಕೆಜೋಳ, ಬಾಳೆ ತೋಟ ಎಂಟಿಗೇರಿಲಿಂದ ನೀರು ಭಾಳ ಬರ್ತಿದೆ. ಇದು ತುಂಬ ಬ್ಲ್ಯಾಕ್ ಆಗಿ ವರ್ಷ ಇದೇ ಬೆಳೆ ಯಾರು ಕ್ಲೀನ್ ಮಾಡ್ತಾ ಇಲ್ಲ. ವರ್ಷ ವರ್ಷ ಬಿತ್ತೋದು ಬೆಳೆ ಎಲ್ಲ ಲಾಸ್ ಆಗಕತ್ತೈತೆ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು.
ಕೊರೋನಾ ಮೂರನೇ ಅಲೆ ಆತಂಕದ ನಡುವೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಸರಳವಾಗಿ ಆಚರಿಸಲಿಕ್ಕೆ ಎಲ್ಲೆಡೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಗೆ ಕೃಷ್ಣನ ನಗರಿ ಉಡುಪಿ ಸಿಂಗಾರಗೊಂಡಿದೆ. ಕೋವಿಡ್ ನಿಯಮ ಪಾಲಿಸಿ ಕೃಷ್ಣ ಜನ್ಮಾಷ್ಟಮಿ ಆಚರಿಸಲಿಕ್ಕೆ ಕೃಷ್ಣ ಮಠದಲ್ಲಿ ಸಕಲ ಸಿದ್ಧತೆ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಶ್ರೀಕೃಷ್ಣನ ಮೂರ್ತಿ ಮೆರವಣಿಗೆ ನಡೆಯುತ್ತೆ. ಆದರೆ ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕೆ ಭಕ್ತರಿಗೆ ಅವಕಾಶ ಇಲ್ಲ. ವೇಷಧಾರಿಗಳು ಮುದ್ದು ಕೃಷ್ಣರ ಪ್ರದರ್ಶನಕ್ಕೆ ಅವಕಾಶ ಇಲ್ಲ. ಶ್ರೀಕೃಷ್ಣ ಲೀಲೋತ್ಸವದಲ್ಲಿ ಜನರ ಭಾಗವಹಿಸುವಿಕೆಗೂ ಕೂಡ ಬ್ರೇಕ್ ಅನ್ನ ಹಾಕಲಾಗಿದೆ.
ಸರ್ಕಾರದ ನಿಯಮದ ಪ್ರಕಾರ ಖಾಲಿ ದರ್ಶನಕ್ಕೆ ಮಾತ್ರ ಅವಕಾಶ ಇರೋದು. ರಥೋತ್ಸವ ಎಲ್ಲ ಸಂಪ್ರದಾಯಬದ್ಧವಾಗಿ ನಡೀಲಿಕ್ಕಿದೆ. ಆದ್ದರಿಂದ ಭಕ್ತಾದಿಗಳು ನೇರವಾಗಿ ಲೈವ್ ಮೂಲಕ ಕಾರ್ಯಕ್ರಮವನ್ನು ನೋಡುವುದೇ ಒಳಿತು. ಯಾಕೆಂದರೆ ಜನ ಸೇರಬಾರದು ಅಂತ ಸರ್ಕಾರದ ನಿಯಮ ಇದೆ. ಆದರೆ ಸಂಪ್ರದಾಯಕ್ಕೆ ಚ್ಯುತಿ ಬಾರದಂತೆ ನಮ್ಮ ಮಠದ ಗೊಲ್ಲರು ಈ ಮೊಸರು ಕುಡಿಕೆಯಲ್ಲಿ ಭಾಗವಹಿಸಿ ಶ್ರೀಕೃಷ್ಣನ ರಥೋತ್ಸವ ನಡೀಲಿಕ್ಕಿದೆ.
ದರ್ಶನಕ್ಕೆ ಯಾವಾಗಲೂ ಬರ್ಬೋದು ಆ ಟೈಮ್
ದರ್ಶನಕ್ಕೆ ಅದೇ ನಾನು ಈ ಮೊದಲು ಹೇಳಿದಾಗೆ ಆಗಸ್ಟ್ ಬೆಳಿಗ್ಗೆ 7:30ರಿಂದ ಸಂಜೆ 6ರವರೆಗೆ, ನಂತರ ಅರ್ಘ್ಯ ಪ್ರದಾನದ ಸಮಯದಲ್ಲಿ ಮಧ್ಯರಾತ್ರಿ 12:30 ನಂತರ ಅರ್ಘ್ಯ ಪ್ರದಾನದ ಮಾಡಿ ಅವರು ದೇವರ ದರ್ಶನ ಮಾಡಿಕೊಂಡು ಹೋಗ್ಬೋದು.
ಕೊಟ್ಟ ಹಾಗೆ.
ಮತ್ತು ಮರುದಿವಸ 31ನೇ ತಾರೀಕು ಬೆಳಗ್ಗೆ ಒಂದು 7:30 8 ಗಂಟೆ ನಂತರ ಮಧ್ಯಾಹ್ನ 1 ಗಂಟೆವರೆಗೆ, ಮತ್ತು ಸಾಯಂಕಾಲ 5 ಗಂಟೆ ನಂತರ ದೇವರ ದರ್ಶನದ ಅವಕಾಶ ಎಲ್ರಿಗೂ ಇದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಸುಭಾಷ್ ನಗರದಲ್ಲಿ ಎರಡು ನಾಗರ ಹಾವು ಪ್ರತ್ಯಕ್ಷವಾಗಿದೆ. ಉಮಾಶಂಕರ್ ಮನೆಯ ಕಾಂಪೌಂಡ್ನಲ್ಲಿ ಜೋಡಿ ನಾಗರ ಹಾವು ಪ್ರತ್ಯಕ್ಷವಾಗಿದೆ. 4 ವರ್ಷದ ಹೆಣ್ಣು, 5 ವರ್ಷದ ಗಂಡು ಹಾವು ಪ್ರತ್ಯಕ್ಷವಾಗಿದ್ದು, ನಾಗರ ಹಾವನ್ನ ಕಂಡು ಜನರು ಭಯಭೀತರಾದರು. ಉರಗ ತಜ್ಞ ರಾಜು ಜೋಡಿ ನಾಗರ ಹಾವನ್ನ ರಕ್ಷಣೆ ಮಾಡಿದ್ದಾರೆ.
ಸರ್, ಒಂದು ನಿಮಿಷ ಮಾತಾಡ್ತೀನಿ.
ವಿಡಿಯೋ ಆಗ್ತಿದೆ. Video start.